ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಮತ್ತೆ ನಾನು ನಮ್ಮ ಅಜ್ಜಿ ಮಾಡ್ತಿದ್ದಂತ ಹಪ್ಳನ ನಿಮ್ಗೆ ತೋರ್ಸೋಣ ಅಂತ, ಅದನ್ನ ಶಕಪ್ಳ ಅಂತ ಕರೀತಾರೆ. ಇನ್ನೊಂದು ಅದ್ರಲ್ಲೇ ಚಕ್ಲಿನ ಸುತ್ತಬೋದು, ಅದನ್ನ ತೋರ್ಸೋಣ ಅಂತ ಅನ್ಬಿಟ್ಟು ನಾನು ನಿನ್ನೆ ಅಲ್ಲ ಮೊನ್ನೆ ನೈಟು ನಾನು ಅಕ್ಕಿನ ನೆನೆ ಹಾಕೊಂಡಿದ್ದೆ, ಒಂದು ಮೂರೇ ಮೂರು ಪಾವು. ಇವಾಗಂತೂ ಏಪ್ರಿಲ್ ಸ್ಟಾರ್ಟ್ ಆಗಿರೋದ್ರಿಂದ ನೀವೇನ್ ಮಾಡಿ ಅಂತಂದ್ರೆ, ಮಾಡಂಗಿದ್ರೆ ಬೇಗನೆ ಮಾಡ್ಕೊಂಡ್ಬಿಡಿ. ಯಾಕೆಂದ್ರೆ ಬೆಳಗ್ಗೆ ಹೊತ್ತೆಲ್ಲ ಬಿಸಿಲಿರುತ್ತೆ, ಸಂಜೆ ಆಗ್ತಿದ್ದಂಗೆನೆ ಮಳೆ ಬರುತ್ತೆ. ಹಂಗಾಗಿ ಮಾಡಂಗಿದ್ರೆ ಈ ಮಂತಲ್ಲೇ ನೀವು ಚಕ್ಲಿ ಆಗ್ಲಿ ಅಥವಾ ಈ ಒಂದು ಹಪ್ಳ ಆಗ್ಲಿ ಮಾಡ್ಕೊಂಡ್ಬಿಡಿ. ನಿಮ್ಗೆ ಇದೊಂದು ತೋರ್ಸ್ಬೇಕು ಅಂತ ಇತ್ತು, ಹಂಗಾಗಿ ಇವತ್ತು ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಇದು ನಮ್ಮ ಅಜ್ಜಿ ಮಾಡ್ತಿದ್ದಂಥದ್ದು, ಹಂಗಾಗಿ ತೋರಿಸ್ತೀನಿ ಬನ್ನಿ. ಯಾವ ತರ ಮಾಡ್ಕೊಳ್ಳೋ, ಸಿಂಪಲ್ ಆಗಿ ಮಾಡ್ಬೋದು. ಬನ್ನಿ ಅದನ್ನ ಹೆಂಗ್ ಮಾಡೋದಂತ ತೋರ್ಸ್ಕೊಡ್ತೀನಿ. ಇವಾಗ ಅಕ್ಕಿನ ನೆನೆ ಹಾಕೊಂಡಿದ್ನಲ್ವಾ, ಒಂದಿನ ಪೂರ್ತಿ ನೆನೆ ಹಾಕ್ಬೇಕು, ಆಮೇಲೆ ನೀವು ಇದನ್ನ ಮಾಡ್ಕೊಳ್ಬೋದು. ಬನ್ನಿ ತೋರಿಸ್ತೀನಿ. ನೋಡಿ, ಇಲ್ಲಿ ಅಕ್ಕಿನ ನೆನೆ ಹಾಕಿ ಇಟ್ಕೊಂಡಿದೀನಿ. ಈ ತರ ಚೆನ್ನಾಗಿ ನೆಂದಿದೆ. ಇದನ್ನ ರುಬ್ಕೊಳ್ಬೇಕಾಗತ್ತೆ. ರುಬ್ಬೋದು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಈ ಅಕ್ಕಿ ಹಾಕಿ ಅದ್ರ ಮೇಲೆ ಸ್ವಲ್ಪ ನೀರು ಹಾಕಿ ನಾವು ನುಣ್ಣಗೆ ರುಬ್ಕೊಂಡ್ಬರ್ಬೇಕಾಗತ್ತೆ. ಬನ್ನಿ ಇವಾಗ ರುಬ್ಕೊಳ್ಳೋಣ.
ಇದಂತೂ ಬೆಸ್ಟ್ ಹಪ್ಪಳ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಾನು ಎರಡು ಥರ ಹಪ್ಪಳಗಳನ್ನ ತೋರಿಸಿದ್ದೀನಿ, ಎರಡಕ್ಕಿಂತನೂ 100% ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ರುಚಿನಲ್ಲಿ ನಂಬರ್ 1 ಅಲ್ಲಿ ಇರುತ್ತೆ ಅಂತ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಲೇಬೇಕಾದಂತ ಒಂದು ರೆಸಿಪಿ. ಹಂಗಾಗಿ ಇವಾಗ ಸರಿಯಾದ ಅಳತೆನಲ್ಲಿ ನೋಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಈ ಹಪ್ಪಳ ಬರುತ್ತೆ. ಇದನ್ನ ಶಕಪ್ಳ ಅಂತ ಹೇಳ್ತಾರೆ ಅಥವಾ ಹಬೆ ಹಪ್ಪಳ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ನಾನು ಮೂರೇ ಮೂರು ಪಾವು ಅಕ್ಕಿನ ನೆನೆ ಹಾಕೊಂಡಿದ್ದೀನಿ. ಇದರಲ್ಲಿ ನಾನು ಎರಡು ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ, ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನೋಡಿ. ಇವಾಗ ಒಂದು ಬೌಲ್ಗೆ ನುಣ್ಣಗೆ ರುಬ್ಬಿರ್ತಕ್ಕಂಥ ಹಿಟ್ಟನ್ನ ಹಾಕೊಂಡು ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಮ್ಮಜ್ಜಿ ಹಿಂಗೆ ಮಾಡೋರು. ಈವನ್ ನೀವೇನಾದ್ರೂ ಹೊಸಬ್ರಾಗಿದ್ರೆ ಅಥವಾ ಅಂಟ್ಕೊಂಡ್ರೆ ಅಂತ ಅಂದ್ಬಿಟ್ಟು ನಾನು ಒಂದೇ ಒಂದು ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಹಬೆನಲ್ಲಿ ಬೇಯಿಸೋದ್ರಿಂದ ಏನಾದ್ರೂ ನಿಮಗೆ ತೆಗೆಯೋದಕ್ಕೆ ಬರ್ಲಿಲ್ಲ ಅಂದ್ರೆ ಕಷ್ಟ ಆಗ್ಬಾರ್ದಲ್ವಾ ಅಂತ ಅಂದ್ಬಿಟ್ಟು ಒಂದೇ ಒಂದು ಸ್ಪೂನ್ ಅಷ್ಟು ನಾನು ಮೈದಾ ಹಿಟ್ಟನ್ನ ಹಾಕೊಂಡು ನೀವು ಸೌಟಲ್ಲಾದ್ರೂ ಮಿಕ್ಸ್ ಮಾಡ್ಕೊಳ್ಬೋದು, ಅಥವಾ ನಿಮ್ಗೆ ಗಂಟಿರ್ಬಾರ್ದು, ಹಂಗಾಗಿ ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯ್ತಾ. ಒಂದ್ ಕಡೆ ನೀರ್ನ ಕಾಯೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದ್ ಕಡೆ ತಣ್ಣೀರ್ನು ಕೂಡ ಒಂದು ಅಗಲವಾದ ಪಾತ್ರೆನಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಕುದಿತಾ ಇರೋ ನೀರ್ ಮೇಲೆ ಈ ತರ ಹರಡ್ಕೊಂಡಿರೋಂಥ ಹಪ್ಳನ, ಈ ತರ ಸ್ಟೀಲ್ ಪ್ಲೇಟ್ ಬರುತ್ತಲ್ವಾ, ಯಾವ್ದಾದ್ರು ತಗೊಳ್ಬೋದು ನೀವು. ಈ ತರ 30 ಸೆಕೆಂಡು ಕುದಿಯೋ ನೀರ್ ಮೇಲೆ ಇಟ್ಟು ನಂತರ ಅದರಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ 30 ಸೆಕೆಂಡ್ ಆದ್ಮೇಲೆ ಮತ್ತೆ ಅದನ್ನ ಉಲ್ಟಾ ಮಾಡ್ಬೇಕು. ಈ ತರ ಒಂದು ನಮ್ಮ ಅಜ್ಜಿ ಅಂತೂ ಇದ್ರಲ್ಲಿ ಮಾಡೋರು, ಏನು ಸ್ಪೂನ್ ತಗೊಂಡು ಈ ತರ ಬಿಡಿಸ್ಕೊಂಡು ಮಾಡೋರು. ನಾನಿಲ್ಲಿ ನಾವು ಪೀಲ್ ಮಾಡ್ತೀವಲ್ವ ಸೌತೆಕಾಯಿ ಎಲ್ಲ, ಅದನ್ನ ತಗೊಂಡಿದ್ದೀನಿ. ಈ ತರ ತಗೊಂಡ್ರೆ ಸೂಪರ್ ಆಗಿ ಟೇಸ್ಟಿ ಆದಂತ. ಇದನ್ನ ಏನ್ ಮಾಡ್ತಿದ್ದೆ ಗೊತ್ತಾ, ನಾನು ಚಿಕ್ಕದ್ರಲ್ಲಿ ನಮ್ಮ ಅಜ್ಜಿ ಈ ತರ ಮಾಡೋರಲ್ವಾ, ಸುತ್ತ ಉಳಿಯುತ್ತೆ ನೋಡಿ, ಅದನ್ನ ಒಂದ್ ಪ್ಲೇಟ್ ಹಾಕ್ತಿದ್ದಂಗೆ ಇನ್ನೊಂದ್ ಪ್ಲೇಟ್ ಅಲ್ಲಿ ಅದನ್ನ ತಗೊಂಡ್ ತಿನ್ನೋದಂದ್ರೆ ಸಖತ್ತಾಗಿರೋದು. ಅವ್ರೇನು ಮೈದಾ ಎಲ್ಲ ಹಾಕ್ತಿರ್ಲಿಲ್ಲ. ಹಂಗಾಗಿ ಬೆಳಿಗ್ಗೆ ಕುತ್ಕೊಂಡ್ರೆ ರಾತ್ರಿ ಸಂಜೆ ಆಗೋದು ಅವ್ರು ಎದ್ದೇಳೋದು. ಒಲೆ ಮುಂದೆ ಕುತ್ಕೊಂಡ್ಬಿಟ್ರೆ ಹಪ್ಳಕ್ಕೆ ಅಂತಾನೆ ಒಂದಿನ ಇಟ್ಬಿಡೋರು ನಮ್ಮಜ್ಜಿ. ಹಂಗಾಗಿ ಅದನ್ನ ನನ್ಗೆ ಏನ್ ಹಪ್ಳ ಏನು ಅಂತ ಅವಾಗ ಏನು ಗೊತ್ತಿಲ್ಲ ನನ್ಗೆ. ಎಷ್ಟ್ ಚೆನ್ನಾಗ್ ಬಂದಿದೆ ನೋಡ್ತಾ ಇದ್ರಲ್ವಾ, ಎಷ್ಟು ತೆಳ್ಳಗೆ ಎಷ್ಟು ಸೂಪರ್ ಆಗಿ ಬಂದಿದೆ. ಇದಂತೂ 4 ಪಟ್ಟು ಅರಳುತ್ತೆ ಇದು ಎಣ್ಣೆಗೆ ಹಾಕಿದ್ಮೇಲೆ. ಇದು ಒಂದ್ ಪಟ್ಟು ನೀವು ಹಪ್ಪಳ ಮಾಡ್ಕೊಂಡ್ರೆ 4 ಪಟ್ಟಷ್ಟು ಅರಳುತ್ತೆ ಅಂತ ಹೇಳ್ಬೋದು. ಇಬ್ರಿದ್ರೆ ತುಂಬಾ ಈಸಿ ಮಾಡ್ಕೊಳ್ಳೋದು. ಆದ್ರೆ ಏನ್ ಮಾಡೋದು, ಬೆಂಗಳೂರಲ್ಲಿ ಒಬ್ಬೊಬ್ರೇ ಇರ್ತೀವಲ್ವಾ, ಹಂಗಾಗಿ ಒಬ್ಬೊಬ್ರೆ ಮಾಡ್ಕೊಳ್ಳೋಣ. ಆದ್ರೆ ಕ್ವಾಂಟಿಟಿ ಮಾತ್ರ ಸ್ವಲ್ಪನೇ ಮಾಡ್ಕೊಳ್ಳಿ, ಯಾಕೆಂದ್ರೆ ಜಾಸ್ತಿ ಆದ್ರೆ ಇದನ್ನ ತೆಗೆದು ಒಣಗಾಕಿ ಮಾಡ್ಬೇಕಲ್ವಾ. ಹಂಗಾಗಿ ನೋಡಿ ಇಲ್ಲಿ ಹಾಲಲ್ಲಿ ನಾನು ಒಂದು ಪಂಚೆ ಬಟ್ಟೆನ ಹಾಕಿ ಇಟ್ಕೊಂಡಿದೀನಿ. ಇನ್ನೊಂದ್ ಕಡೆ ನಾನು ಇಲ್ಲಿ ಮಾಡ್ತಾ ಇದ್ದೀನಿ ಅಡ್ಗೆ ಮನೇಲಿ, ಯಾಕೆಂದ್ರೆ ಅಡ್ಗೆ ಮನೇಲಿ ಒಣಗಾಕಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಹಾಲಲ್ಲಿ ಹಾಕೊಂಡಿದ್ದೀನಿ. ಇವಾಗ ಕುದಿಯೋ ನೀರ್ ಮೇಲೆ ಈ ತರ ಇಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ 30 ಸೆಕೆಂಡ್ ಆದ್ಮೇಲೆ ಅದನ್ನ ಉಲ್ಟಾ ಮಾಡ್ಬೇಕು. ಕುದಿಯೋ ನೀರ್ಗೆ ಸ್ವಲ್ಪ ಇದಾಗುತ್ತಲ್ವಾ, ಉಲ್ಟಾ ಮಾಡಿ ಅದನ್ನು ಒಂದು 30 ಸೆಕೆಂಡ್ ಆಗ್ತಿದ್ದಂಗೆ ನೀವು ತಣ್ಣೀರೊಳಗಡೆ ಅದನ್ನ ಹಾಕಿ ನಂತರ ಅದನ್ನ ನೀಟಾಗಿ ಚಾಕು ಅಥವಾ ಸ್ಪೂನು ಯಾವ್ದು ಬೇಕಾದ್ರೂ ನೀವು ತಗೊಳ್ಬೇಕು. ತಗೊಂಡು ನೀಟಾಗಿ ಬಿಡಿಸ್ಕೊಂಡು ಎಡ್ಜಸ್ಟ್ ಬಿಡಿಸ್ಕೊಂಡ್ರೆ ಸಾಕು, ಆಮೇಲೆ ನೀವೇ ಕೈಯಲ್ಲಿ ಆರಾಮಾಗಿ ಎತ್ಬಿಡ್ಬೋದು. ನೋಡ್ತಾ ಇದ್ರೆ ನಾನು ಅಡ್ಗೆ ಮನೆ ಏನಾದ್ರೂ ಒಂದು ರೆಸಿಪಿ ಮಾಡ್ಬೇಕಾದ್ರೆ ಎಷ್ಟೊಂದೆಲ್ಲ ತೆಗೆದು ಹಾಕಿ ಅದನ್ನ ಮತ್ತೆ ನಾನು ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ಎಷ್ಟೊಂದು ಆಗ್ಬಿಡುತ್ತೆ. ಇವತ್ತಂತೂ ನನ್ನ ಮಗಂದು ರಿಸಲ್ಟ್ ಕೂಡ ಇತ್ತು. ಹಂಗಾಗಿ ಮನೆಯವರು ಅಷ್ಟರಲ್ಲಿ ಫೋನ್ ಮಾಡಿದ್ರು, ಒಂದು ಬಿಲ್ ಇದೆ ಬಿಲ್ ಮಾಡು ಅಂತ. ಅಯ್ಯೋ ಏನಪ್ಪ ಮಾಡೋದು, ಇದು ಬೇರೆ ಆಯ್ತು ಅಂದ್ಕೊಂಡು ಮಾಡಿ ಇದು ಮಾಡಿ ಫಿನಿಶ್ ಮಾಡ್ಬಿಟ್ರೆ ಸಾಕು ಅನ್ನಂಗೆ ಆಗ್ತಾ ಇತ್ತು. ಯಾಕೆಂದ್ರೆ ಈಸಿ, ನಾನು ಸ್ವಲ್ಪನೇ ಹಾಕಿರೋದು. ಆದ್ರೆ ನನ್ಗೆ ಮಧ್ಯ ಮಧ್ಯೆ ಕೆಲಸ ಬಂದ್ಬಿಟ್ರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಈ ತರ ನೀಟಾಗಿ ಕೈಯಲ್ಲಿ ಈ ತರ ತೆಗೆದ್ಬಿಟ್ಟು ಈ ತರ ಹಾಳೆ ತರ ಅಂದ್ರೆ ಪೇಪರ್ ತರ ಬಂದ್ಬಿಡುತ್ತೆ ನೋಡಿ. ನೋಡ್ತಾ ಇದ್ರಲ್ವಾ, ಇಷ್ಟು ಸುಲಭವಾಗಿ ಬರ್ತಾ ಇದೆ. ಇಷ್ಟೇ ನೋಡಿದ್ರ ಎಷ್ಟು ಈಸಿ. ಆದ್ರೆ ಮಕ್ಳಿಗೆ ತೆಗಿಯೋದಕ್ಕೆ ಬಿಡಬೇಡಿ, ಯಾಕೆಂದ್ರೆ ನನ್ನ ಮಗ ಒಂದು 4 ಕಿತ್ತಾಕ್ಬಿಟ್ಟಿದ್ದಾನೆ, ಅದನ್ನು ಕೂಡ ತೋರಿಸ್ತೀನಿ. ದೊಡ್ಡವ್ರು ಮಾತ್ರ ಇದನ್ನ ಮಾಡ್ಕೊಳ್ಳಿ. ಇವಾಗ ಪೂರ್ತಿಯಾಗಿ ಇಲ್ಲಿ ಹಾಕೊಂತಾ ಇದ್ದೀನಿ ಒಂದೊಂದನ್ನೇ. 2 ರೆಸಿಪಿಗಳನ್ನ ನಾನು ಇವತ್ತು ನಿಮ್ಗೆ ತೋರಿಸ್ತೀನಿ. ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಬೋದು, ಸಕ್ಕತ್ತಾಗಿರುತ್ತೆ, ಟೇಸ್ಟ್ ಮಾತ್ರ ನಂಬರ್ 1 ಅಲ್ಲಿ ಇರುತ್ತೆ. ನೋಡಿ ಸುತ್ತ ಅದೇ ಬಿಟ್ಕೊಂಡ್ಬಿಟ್ಟಿದೆ ಇವಾಗ. ಇವಾಗ ಇಲ್ಲಿ ಎಲ್ಲಾನು ಕೂಡ ಹಾಕೊಂತಾ ಇದ್ದೀನಿ.
ಈ ಎಡ್ಜಸ್ ಅಲ್ಲೆಲ್ಲ ಉಳಿಯುತ್ತಲ್ಲ, ಅದನ್ನ ನಾವು ಚಿಕ್ಕ ಹುಡುಗ್ರಲ್ಲಿ ತಿನ್ನೋದಂದ್ರೆ ಸಖತ್ ಇಷ್ಟ ಆಗೋದು.
ಇವಾಗ ಹಾಕೊಂಡು ನಂತರ ಇನ್ನೊಂದು ರೆಸಿಪಿ ತೋರಿಸ್ಬೇಕಲ್ವಾ, ಅದನ್ನು ಕೂಡ ತೋರಿಸ್ತೀನಿ. ಮಕ್ಳಿಗೆ ಹೇಳ್ತಾ ಇದ್ದೆ ನನ್ಗೆ ಸ್ವಲ್ಪ ಕೆಲಸ ಇದೆ ಮಾಡ್ರಪ್ಪ ಅಂತ.
ಇದೇ ತರ ನಮ್ಮ ಅಜ್ಜಿ ಒಂದ್ ಒಲೆನಲ್ಲಿ ಕುತ್ಕೊಂಡು ಬೆಳಿಗ್ಗೆ ಕುತ್ಕೊಂಡು ಸಂಜೆವರೆಗೂ ಈ ಹಪ್ಳನ ಶಾಖಪ್ಳನ ಮಾಡೋರು.
ಅವರು ಏನಮ್ಮ ನೀನು ಅಂತ ಇದ್ರು.
ಇವಾಗ ನಾನ್ ಮಾಡ್ತಾ ಇದ್ದೀನಿ. ಎಲ್ಲ ಮಾಡ್ಬಿಟ್ಟು ನಿಮ್ಗೆ ಸಿಗ್ತೀನಿ, ಓಕೆನಾ? ಅಂದ್ರೆ ಇದು ಸ್ಟವ್ ಮೇಲೆ ನಿಂತ್ಕೊಂಡು ಮಾಡಿ ಈ ತರ ಒಣಗಾಕದ್ ಬದಲು ಕೆಳಗಡೆ ಇಟ್ಕೊಂಡು ಸ್ಟವ್ ನ ಮಾಡೋದು ತುಂಬಾನೇ ಒಳ್ಳೇದು. ಆದ್ರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ಬೇಕಾಗುತ್ತೆ. ಏನಾದ್ರು ನಾವು ಅಡ್ಗೆ ಮನೇಲಿ ಮಾಡಿ ಬೇರೆ ಕಡೆ ಒಣಗಾಕಿದ್ರೆ, ನಾನು ಇಲ್ಲಿ ಒಣಗಾಕೋಣ ಅಂತ ಅನ್ಬಿಟ್ಟು ಇಲ್ಲಿ ಹಾಕೊಂಡಿದ್ದೀನಿ. ಯಾಕಂದ್ರೆ ಚಂದು ಇದ್ದಾನೆ, ಚಂದು ವಿಡಿಯೋ ಮಾಡ್ಕೊಡ್ತಾನೆ ಅಂತ ಅನ್ಬಿಟ್ಟು ಮಾಡ್ತಾ ಇದೀನಿ. ಎಲ್ಲ ಮಾಡಿ ಒಣಗಾಕ್ಬಿಟ್ಟು ನಿಮ್ಗೆ ಸಿಗ್ತೀನಿ. ಎಷ್ಟು ಈಸಿ ಅಲ್ವಾ ಇದು?
ಅದಾಯ್ತು. ಇನ್ನೊಂದು ಚಕ್ಲಿ. ಇವಾಗ ಅದೇ ಸಂಡಿಗೆನಲ್ಲಿ ಚಕ್ಲಿ ಅಂದ್ರೆ ನಾನಿದನ್ನ ಇವತ್ತು ನೆನೆ ಹಾಕಿದ್ರೆ, ಇವತ್ತು ಬೆಳಿಗ್ಗೆ ನಾನು ನೆನೆ ಹಾಕಿದ್ರೆ ನಾಳೆ ಬೆಳಿಗ್ಗೆ ಈ ಹಪ್ಳ ಇದು ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಅದೇ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಅದು ಮುಳುಗೋ ಅಷ್ಟು ನೀರ್ನ ಹಾಕೊಂಡಿದ್ದೀನಿ. ನೋಡ್ತಾ ಇದ್ರಲ್ವಾ, ಮುಳುಗೋ ಅಷ್ಟು ನೀರ್ನ ಹಾಕೊಂಡು ನುಣ್ಣಗೆ ರುಬ್ಕೊಳ್ಳಿ ಆಯ್ತಾ. ಎರಡು ಬ್ಯಾಚಲ್ಲಿ ನಾನು ಹಾಕೊಳ್ತಾ ಇದ್ದೀನಿ. ಇದು ಅಳತೆ ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನು ಯಾವ ಒಂದು ಮಿಕ್ಸಿ ಜಾರ್ ಆಗ್ಲಿ ಬೌಲ್ ಆಗ್ಲಿ ಇದನ್ನ ರುಬ್ಬಿ ಒಂದಕ್ಕೆ ಹಾಕೊಂಬಿಡಿ. ಯಾವ್ದಕ್ಕೆ ಹಾಕಿರ್ತೀರ ನೋಡಿ, ಅದು ಡಬಲ್ ಅಷ್ಟು ನೀರ್ನ ತಗೊಳ್ಬೇಕಾಗುತ್ತೆ. ಗೊತ್ತಾಯ್ತಲ್ವಾ ನಿಮ್ಗೆ? ತುಂಬಾ ಸಿಂಪಲ್ಲು. ಇದನ್ನ ಒಂದನೇ ಮಾಡ್ಕೊಳ್ಳಿ ನೀವು, ಚಕ್ಲಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಹಪ್ಳ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸಂಡಿಗೆ ಕೂಡ ಮಾಡ್ಕೊಳ್ಬೋದು. ಸಂಡಿಗೆಗೆ ನಿಮ್ಗೆ ಬೇಕು ಅಂದ್ರೆ ಕಮೆಂಟ್ ಮಾಡಿ. ಅದಕ್ಕೆ 8ರಷ್ಟು ನೀರ್ ಹಾಕ್ಬೇಕಾಗತ್ತೆ. ಇವಾಗ ನಾವು ಚಕ್ಲಿ ಮಾಡ್ತಾ ಇದೀವಲ್ವಾ, ಅದಕ್ಕೆ 2ರಷ್ಟು ನೀರ್ನ ಹಾಕೊಳ್ಬೇಕಾಗತ್ತೆ. ಹಿಟ್ಟೆ ಎಷ್ಟಾಕಿ ಎಷ್ಟಿದೆ ನೋಡಿ, ಅದ್ರ 2ರಷ್ಟು ನೀರ್ನ ಹಾಕೊಳ್ಳಿ. ಇವಾಗ ಉಪ್ಪು ಹಾಕೊಂಡಿದ್ದೀನಿ. ಉಪ್ಪು ಹಾಕೊಂಡು ಇಲ್ಲಿ ಓಂಕಾಳನ್ನ ಹಾಕ್ತಾ ಇದ್ದೀನಿ. ಓಂಕಾಳು ಬೇಕಾದ್ರೆ ಜೀರಿಗೆ ಅಥವಾ ಇದು ಏನು ಮೆಣಸಿನ್ಕಾಯಿದು ಬರುತ್ತಲ್ಲ ಅದು ಯಾವ್ದು ಬೇಕಾದ್ರೂ ಹಾಕೊಳ್ಬೋದು ನೀವು, ಅಥವಾ ಮೆಣಸು ಕೂಡ ಹಾಕೊಳ್ಬೋದು. ನಿಮ್ಗೆ ಯಾವ್ದು ರುಚಿ ಅನ್ಸುತ್ತೆ ಅದನ್ನ ಹಾಕೊಳ್ಳಿ. ಇವಾಗ ಸ್ವಲ್ಪ ಬೆಚ್ಚಗಾಗ್ತಾ ಇದೆ ಅಲ್ವಾ, ಇವಾಗ್ಲೇನೆ ನಾವೇನ್ ಮಾಡ್ಬೇಕಂದ್ರೆ ಈ ಒಂದು ಹಿಟ್ಟನ್ನ ನಿಧಾನಕ್ಕೆ ಒಂದ್ ಕೈಯಲ್ಲಿ ಹಾಕ್ತಾ ಇರ್ಬೇಕು, ಇನ್ನೊಂದ್ ಕೈಯಲ್ಲಿ ತಿರ್ಗಿಸ್ತಾ ಇರ್ಬೇಕು. ಕೈ ಬಿಡೋದಕ್ಕೆ ಹೋಗ್ಬೇಡಿ, ಯಾಕೆಂದ್ರೆ ಅಕ್ಕಿ ಹಿಟ್ಟಾಗಿರೋದ್ರಿಂದ ಗಂಟಾಗೋ ಸಾಧ್ಯತೆ ಇರುತ್ತೆ. ಮಧ್ಯ ಮಧ್ಯ ನಿಮ್ಗೆ ಗಂಟಾಗುತ್ತೆ ಅಂತ ಅನ್ನಿಸ್ಬೋದು, ಆದ್ರೆ ತಿರುಗಿಸ್ತಾ ಇದ್ರೆ ಯಾವುದೇ ರೀತಿ ಗಂಟಾಗಲ್ಲ. ನಿಮ್ಗೆ ಯಾವ ತರ ಬರುತ್ತೆ ಅಂದ್ರೆ ಬೆಣ್ಣೆ ಬರುತ್ತಲ್ವಾ, ಸೇಮ್ ಅದೇ ತರನೇ ಬರುತ್ತೆ. ಆವಾಗ ಕರೆಕ್ಟ್ ಆಗಿ ಆಗಿದೆ ಅಂತ ನೋಡಿ. ಈ ತರ ತಿರುಗಿಸ್ತಾ ಇರಿ ಚೆನ್ನಾಗಿ. ಇದನ್ನ ಹೈ ಫ್ಲೇಮಲ್ಲಿ ಇಟ್ಕೊಳ್ಬೋದು, ಮೀಡಿಯಮಲ್ಲಿ ಇಟ್ಕೋಬೋದು, ಏನು ಇದ್ರಲ್ಲೇ ಇಟ್ಕೋಬೇಕು ಅಂತ ಏನಿಲ್ಲ. ಆಮೇಲೆ ಗಂಟು ಆಗಲ್ಲ, ಯಾಕೆಂದ್ರೆ ಮೊದಲೇ ನೀವು ಉಪ್ಪು ಹಾಕಿರೋದ್ರಿಂದ ತುಂಬಾನೇ ಈಸಿಯಾಗಿ ಆಗೋಗುತ್ತೆ. ನೋಡಿ ಈ ತರ ತಿರುಗಿಸ್ತಾ ಇದ್ದೀನಲ್ವಾ, ಮಧ್ಯ ಮಧ್ಯ ಒಂದ್ ಸಣ್ಣ ಸಣ್ಣದು ಏನಾದ್ರು ಗಂಟಾಯ್ತು ಅಂದ್ರೆ ನೀವೇನು ಇದ್ ಮಾಡ್ಕೊಳಕ್ ಹೋಗ್ಬೇಡಿ, ಯಾಕೆಂದ್ರೆ ಅದು ಅಕ್ಕಿ ಹಿಟ್ಟಲ್ವಾ, ಹಂಗಾಗಿ ಕೆಳಗಡೆ ಕೂತ್ಕೊಳ್ಳುತ್ತೆ, ಆಗತ್ತೆ. ವರಿ ಮಾಡ್ಕೊಳಕ್ ಹೋಗ್ಬೇಡಿ, ನಿಧಾನಕ್ಕೆ ಇದೇ ತರನೇ ತಿರುಗಿಸ್ತಾ ಇರಿ. ತುಂಬಾನೇ ಚೆನ್ನಾಗಿರುತ್ತೆ ಇದಂತೂ. ಸಂಡಿಗೆನೂ ಅಷ್ಟೇ ಸಖತ್ತಾಗಿರುತ್ತೆ. ನನ್ಗೆ ಪರ್ಸ್ನಲಿ ಸಂಡಿಗೆ ಅಂದ್ರೆ ಸಖತ್ ಇಷ್ಟ. ಈ ಹಪ್ಳಗಿನ್ನ ನಮ್ಮನೇಲಿ ಯಾರಿಗೂ ಹಪ್ಳ ಅದು ಇದೆಲ್ಲ ಇಷ್ಟ ಆಗಲ್ಲ. ಇದನ್ನ ಮಾಡ್ಕೊಟ್ಬಿಟ್ಟು ಇದನ್ನ ಮಾಡ್ದಾಗ ಅಂತ ಇದ್ರು ಮನೆಯವ್ರು, ಇದೆಲ್ಲ ನೀನು ಮಾಡ್ಬಿಟ್ಟು ನಮ್ಗೆ ಬೇರೆ ಕಡೆ ತಿಂದ್ರೆ ಸಮಾಧಾನನೇ ಆಗಲ್ಲ ಊಟ ಅಂತ. ನೋಡಿ ಈ ತರ ಯಾವ ತರ ಆಗಿದೆ ಹೇಳಿ, ಅದೇ ಬೆಣ್ಣೆ ಇರುತ್ತಲ್ವಾ, ಸೇಮ್ ಎಮ್ಮೆ ಬೆಣ್ಣೆ ಅದೇ ತರನೇ ಆಗಿದೆ.
ಕನ್ಸಿಸ್ಟೆನ್ಸಿ ನೋಡಿ ಗೊತ್ತಾಗ್ತಾ ಇದೆ ನಿಮಗೆ. ಡಬಲ್ ಹಾಕ್ಬೇಕು, ನೀರನ್ನ ಡಬಲ್ ಹಾಕೊಳ್ಳಿ ಆಯ್ತಾ. ಅದಕ್ಕಿಂತ ಕಮ್ಮಿ ಎಲ್ಲ ಹಾಕೋಕ್ ಹೋಗ್ಬೇಡಿ, ಗಟ್ಟಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ ಆಯ್ತಾ. ಇದನ್ನ ಚೆನ್ನಾಗಿ ನೀವು ಒಂದು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಆಯ್ತಾ. ಎಲ್ಲೂ ಗಂಟಾಗಲ್ಲ, ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಫಸ್ಟ್ ಟೈಮ್ ಮಾಡ್ತಿದ್ರೆ ನೀವು ಈ ತರ ಕರೆಕ್ಟಾಗಿ ಒಂದು ನೀರಿನ ಅಳತೆನ ಹಾಕಿ ಈ ತರ ಮಾಡ್ಕೊಳ್ಳಿ ಆಯ್ತಾ. ನುಣ್ಣಗೆ ರುಬ್ಬಿರ್ತಿರಲ್ವಾ, ಹಾಗಾಗಿ ಏನು ಗಂಟಾಗಲ್ಲ, ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಇವಾಗ ಬಿಸಿ ಬಿಸಿ ಇದೆ, ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಒಂದು 3ರಿಂದ 4 ನಿಮಿಷ ಲೋ ಫ್ಲೇಮ್ ಅಲ್ಲೇ ಇಡ್ಬೇಕು.
ಒಳ್ಳೆ ತಗೊಂಡಿದ್ದೀನಿ ಚಕ್ಲಿ ಒಳ್ಳು ಮತ್ತೆ ಇದನ್ನ ತಗೊಂಡು ಈ ತರ ಫಿಲ್ ಮಾಡ್ಕೋಬೇಕಾಗುತ್ತೆ.
ಹೈ ಫ್ಲೇಮ್ ಅಲ್ಲಿ ಇಟ್ಟರೆ ಸೀದೋಗ್ಬಿಡುತ್ತೆ. ಇಟ್ಟು ಆ ನಂತರ ನಾವು ಚಕ್ಲಿ ಹಾಕೋದಕ್ಕೆ ರೆಡಿ ಆಗುತ್ತೆ, ಓಕೆನಾ.
ಚೆನ್ನಾಗಿ ನೋಡಿ, ಮುಟ್ಟಿದ್ರೆ ಎಲ್ಲೂ ಅಂಟಬಾರ್ದು, ಆ ತರ ಆಗಿದೆ. ನೀಟಾಗಿ ಫಿಲ್ ಮಾಡ್ಕೊತೀನಿ. ಬಿಸಿ ಇದೆ, ಯಾಕೆ ಸಣ್ಣಗಾದ್ಮೇಲೆ ಮಾಡ್ಬೋದು. ಅಂದ್ರೆ ಸ್ವಲ್ಪ ನನ್ಗೆ ಆಫೀಸ್ ಕೆಲ್ಸ ಇದೆ, ಹಂಗಾಗಿ ಇದನ್ನ ಮುಗಿಸಿ ಆ ಕೆಲ್ಸನ ಮಾಡ್ಬೇಕು ಅಂತ ಅನ್ಬಿಟ್ಟು ಇದನ್ನ ಮುಗಿಸ್ಬಿಡೋಣ ಅಂತ ಅನ್ಬಿಟ್ಟು ನಾನು ಈ ಕೆಲ್ಸನ ಮಾಡ್ತಾ ಇದೀನಿ. ಸ್ವಲ್ಪ ನೀರ್ ಕೊಡು ಧ್ರುವ. ನೀರು ನೀರು ಕುಡಿಯಕಲ್ಲ, ಇದು ಕೈಯಜ್ಜಕ್ಕೆ. ನಾನು ಹೇಳ್ದ್ನಲ್ಲ, ನೀರು ಮುಟ್ಟಿ ಈ ತರ ಮುಟ್ಟಿದ್ರೆ ನಿಮ್ಗೆ ಎಲ್ಲೂ ಅಂಟಬಾರ್ದು ಅಂತ. ಆ ತರ ಆಗಿದ್ರೆ ತುಂಬಾ ಚೆನ್ನಾಗಿ ಆಗಿರುತ್ತೆ, ಓಕೆನಾ. ಇವಾಗ ಬನ್ನಿ ಚಕ್ಲಿನ ಹಾಕೊಳ್ಳೋಣ. ಇದಂತೂ ಸೂಪರ್ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ಹಾಕೊಳ್ಳೋಣ ಬನ್ನಿ.
ಇವಾಗ ಚಕ್ಲಿನ ಹಾಕೊಳ್ತಾ ಇದ್ದೀನಿ. ತೆಳ್ಳಗೆ ಮಾಡಿದ್ರೆ ಬೇಕಾದ್ರೆ ಸಂಡಿಗೆ ಬೇಕಾದ್ರೆ ಹಾಕೊಳ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನಾನು ಸ್ವಲ್ಪ ಬಿಸಿ ಇದ್ದಾಗ್ಲೇನೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಆಫೀಸ್ ಕೆಲಸ ಬಂತು ಅಂತೇಳಿ ಮಕ್ಕಳಿಗೆ ಹೇಳ್ತಾ ಇದ್ದೆ ನಾನು. ಮಕ್ಕಳಿಗೆ ನಿಮ್ಗೆ ತೋರಿಸ್ಬಿಟ್ಟು ಆಮೇಲೆ ಮಕ್ಳಿಗೆ ಕೊಟ್ಬಿಟ್ಟು ಹೋಗೋಣ ಅಂತ. ಮಕ್ಕಳು ಆರಾಮಾಗಿ ಚಕ್ಲಿನ ಹಾಕ್ತಾರೆ, ಇದು ದೊಡ್ಡೋರೇ ಹಾಕ್ಬೇಕು ಅಂತ ಏನಿಲ್ಲ, ಅದನ್ನ ಫಿಲ್ ಮಾಡ್ಕೊಂಡ್ಬಿಟ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಯಾವ ಶೇಪಲ್ಲಿ ಬೇಕಾದ್ರೂ ನೀವು ಹಾಕೊಳ್ಬೋದು ಆಯ್ತಾ. ಸಖತ್ ಅಂದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ಈ ಸಂಡಿಗೆ ಒಂದ್ಸಲಿ ಟ್ರೈ ಮಾಡ್ಲೇಬೇಕಾದಂತ ಈ ರೆಸಿಪಿನ.
ಇದೇ ತರನೇ ಚಕ್ಲಿನ ಎಲ್ಲಾನು ಕೂಡ ಒತ್ಬಿಟ್ರೆ ಒಂದ್ 5 ನಿಮಿಷ ಅಷ್ಟೇನೆ.
ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಇದು ಚಕ್ಲಿ ಒತ್ತೋದಕ್ಕೆ ಜಾಸ್ತಿ ಹೊತ್ತೇನು ಇಡ್ಸಲ್ಲ, ಯಾಕಂದ್ರೆ ಆಲ್ರೆಡಿ ಹಿಟ್ಟೆಲ್ಲ ರೆಡಿ ಆಗಿರೋದ್ರಿಂದ ಟಕ ಟಕ ಅಂತ ಹಾಕ್ಬಿಟ್ಟು ಒತ್ಬಿಡ್ಬೋದು.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನಾನು ಹೇಳ್ದಂಗೆ ಬೆಣ್ಣೆ ತರ ಇರುತ್ತೆ.
ಆದ್ರೆ ಶಕಂಪ್ಳ ಮಾತ್ರ ಮಕ್ಳು ಮಾಡಕ್ಕಾಗಲ್ಲ, ನಾವೇ ಮಾಡ್ಬೇಕು. ನನ್ ಮಗ ಆಲ್ರೆಡಿ ಮಾಡ್ತೀನಿ ಅಂತ ಕಿತ್ತಾಕಿದಾನೆ. ಒಂದ್ 4 ಹಪ್ಳ ಕಿತ್ತಾಕಿದ್ದಾನೆ, ಮಿಕ್ಕಿದೆಲ್ಲ ನಾನ್ ಮಾಡಿದ್ದೀನಿ. ಇದನ್ನ ಮಕ್ಳು ಬೇಕಾದ್ರೂ ಮಾಡ್ಬೋದು. ಹಂಗಾಗಿ ಮಕ್ಳಿಗೆ ತೋರ್ಸ್ಕೊಟ್ಬಿಡೋಣ, ಅವರೇ ಮಾಡ್ತಾರೆ, ನಾನು ಆಫೀಸ್ ಕೆಲಸ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ನಿಮ್ಗೆ ತೋರ್ಸೋದಕ್ಕೆ ಅಂತ ಅನ್ಬಿಟ್ಟು ಇವಾಗ ಈ ಚಕ್ಲಿಗಳನ್ನ ಹಾಕೊಂಡಿದೀನಿ. ಪೂರ್ತಿ ಇದೆಲ್ಲ ಇದು ಪೂರ್ತಿ ಹಾಕ್ಬಿಟ್ಟು ನಿಮ್ಗೆ ಸಿಗ್ತೀನಿ, ಓಕೆನಾ. ಸೆಕೆ ಅಂತೂ ಸಖತ್ತಾಗಿದೆ.
ಇದಾದ್ಮೇಲೆ ನೋಡ್ತಾ ಇದ್ರ ಚಂದುಗೆ ಹಾಕೊಟ್ಟಿದ್ದೆ ನಾನು, ಎಷ್ಟ್ ಚೆನ್ನಾಗಿ ಮಾಡ್ತಾ ಕೂತಿದ್ದೆ ಮಗು. ಮತ್ತೆ ಧ್ರುವ ಬಂದ, ಧ್ರುವನು ಅಮ್ಮ ನಾನೊಂದ್ ಲೈನ್ ಹಾಕ್ತೀನಿ ಕೊಡು ಅಂತ ಅನ್ಬಿಟ್ಟು ಅವನು ಕೂಡ ಹಾಕ್ದ. ಇನ್ನು ಪೂರ್ತಿ ಚಂದುನೇ ಹಾಕಿದ್ದು, ಇದನ್ನ ಈಸಿ ಅಲ್ವಾ ಅಂತ ಅನ್ಬಿಟ್ಟು ಅವನಿಗೆ ಕೊಟ್ಟಿದ್ದೆ. ಅವನೇ ಪೂರ್ತಿಯಾಗಿ ಹಾಕ್ಬಿಟ್ಟು ಆಮೇಲೆ ನಾನು ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ, ಯಾಕೆಂದ್ರೆ ನನ್ನ ಮಗಂದು ರಿಸಲ್ಟ್ ಇತ್ತು ಅಂತ ಅನ್ಬಿಟ್ಟು ಆ ರಿಸಲ್ಟು ನಾನು ಸುಮ್ನೆ ಹೇಳಿದ್ದೆ ನೈಟು, ಈ ನಾಳೆ ಇರಲ್ಲ ಬಿಡೋ 11th ಇರುತ್ತೆ ಅಂತ ಹೇಳಿ, ಯಾಕೆಂದ್ರೆ ನೈಟ್ ಅವ್ನು ಯೋಚನೆ ಮಾಡ್ತಾನೆ ಅಂತ ಹೇಳಿ. ಆಮೇಲೆ 1:30ಗೆ ಅಂತ ಹೇಳಿದ್ರಲ್ವಾ, ಹಂಗಾಗಿ ಹಾಕ್ಬೇಕಾದ್ರೇನೆ ಆಫೀಸ್ ಕೆಲಸ ಇತ್ತು, ಅದನ್ನ ಮಾಡಿ ಆಮೇಲೆ ರಿಸಲ್ಟು ಅಂತ ಅನ್ಬಿಟ್ಟು ಆ ಕಡೆ ಬ್ಯುಸಿ ಆಗ್ಬಿಟ್ವಿ, ಮಾಡ್ಲೇ ಇಲ್ಲ, ಯಾವ ವಿಡಿಯೋನು ನಾವು ಮಾಡ್ಕೊಳ್ಳೇ ಇಲ್ಲ. ಅದೊಂದು ಕ್ಲಿಪ್ಪಿಂಗ್ ತೆಗ್ದಿದ್ದು ನಿನ್ನೆ ಹಾಕಿದೀವಿ, ನೀವೆಲ್ಲ ವಿಶ್ ಮಾಡಿದ್ರ thank you so much ನಿಮ್ಗೆ. ಇವಾಗ ಧ್ರುವ ಹಾಕ್ತಾ ಇದ್ದಾನೆ ನೋಡಿ. ಧ್ರುವ ಹಾಕಿದ್ಮೇಲೆ ಒಂದ್ ಲೈನ್ ಹಾಕ್ಬಿಟ್ಟು ಪೂರ್ತಿಯಾಗಿ ಒಣಗ್ತು. ಅಂದ್ರೆ ಈ ಒಳಗಡೆನೆ ಒಣಗಿಸ್ಬೋದು, ಬಿಸಿಲೇನ್ ಬೇಡ. ಆದ್ರೂ ನಾನು ಬಿಸಿಲಿಗೆ ತಗೊಂಡೋಗಿ ಹಾಕಿದ್ದೆ ಈಚೆಗಡೆ. ಆದ್ರೆ ಸ್ವಲ್ಪ ಧೂಳ್ ಜಾಸ್ತಿ ಬರುತ್ತೆ ಈ ಸಮ್ಮರಲ್ಲಿ, ಹಂಗಾಗಿ ಸ್ವಲ್ಪ ಧೂಳೆಲ್ಲ ಕುತ್ಕೊಂಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮತ್ತೆ ಒಳಗಡೆ ತಗೊಂಡ್ ಬಂದು ಹಾಕ್ದೆ. ಹಾಕಿ ನಿಮ್ಗೆ ತೋರ್ಸಿದೀನಿ ಹಪ್ಳ ಹೆಂಗ್ ಎಷ್ಟ್ ಚೆನ್ನಾಗ್ ಬರುತ್ತೆ. ಅದ್ರಲ್ಲೂ ಹಪ್ಳಕ್ಕಿಂತ ಈ ಒಂದು ಸಂಡಿಗೆ ಸಖತ್ತಾಗಿರುತ್ತೆ, ಮತ್ತೆ ಚಕ್ಲಿನೂ ಕೂಡ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಆಮೇಲೆ ರಿಸಲ್ಟ್ ಬಂತು ಅಂತ ಅಂದ್ಬಿಟ್ಟು ಮನೆಯವರು ಎಲ್ಲಾರ್ಗು ಕೂಡ, ಮಕ್ಳು ಫ್ರೆಂಡ್ಸ್ಗೆ ಎಲ್ಲಾರ್ಗು ಕೂಡ ಐಸ್ ಕ್ರೀಮ್ ತಂದಿದ್ರು. ನಾನ್ ತಿನ್ನಲ್ಲ ಅಂತ ಹೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತು ನಾನು ಐಸ್ ಕ್ರೀಮ್ ತಿನ್ನಲ್ಲ ಅಂತ. ಆದ್ರೂನು ಏನು ಒಂದ್ ಟೈಮ್ ತಿನ್ಬಿಟ್ರೆ ಒಂದ್ ವರ್ಷಕ್ಕೊಂದ್ಸಲ ಏನಾಗಲ್ಲ ತಿನ್ನು ಅಂತ ಹೇಳ್ತಾ ಇದ್ರು. ಆಮೇಲೆ ನಮ್ ಚಂದು ಬಂದ, ತಗೊಳ್ಳೋ ಚಂದು ಅಂತ ಇದ್ದೀನಿ, ಅವನು ತಿನ್ನಮ್ಮ ಏನಾಗಲ್ಲ ತಿನ್ನು ಅಂತ ಅನ್ಬಿಟ್ಟು ಹಿಂಸೆ ಮಾಡ್ತಾ ಇದ್ದಾನೆ. ಹಂಗಂತ ಅನ್ಬಿಟ್ಟು ಅರ್ಧ ತಿಂದೆ, ತಿನ್ನೋದಕ್ ಆಗ್ತಾ ಇಲ್ಲ. ಇವಾಗ ಎಲ್ಲೋ ಹೊರ್ಗಡೆ ಹೋಗೋಣ ಅನ್ಕೊಂಡ್ವಿ, ಆದ್ರೆ ಆಗ್ಲಿಲ್ಲ, ಮನೆಯವ್ರಿಗೆ ಅರ್ಜೆಂಟ್ ಕೆಲಸ ಬಂತು ಅಂತ ಅವ್ರು ಹೋದ್ರು. ನಂತರ ಇನ್ನು ಧ್ರುವ ಅಂತೂ ಬ್ಯಾಡ್ಮಿಂಟನ್ಗೆ ಹೋದ, ಇನ್ನು ಚಂದು ನಾನು ಇದ್ವಿ.
ಇಷ್ಟನ್ನ ಎತ್ಕೊಂಡ್ ಬಂದಿದೀನಿ, ಇನ್ನೊಂದ್ ಸ್ವಲ್ಪ ಒಣಗಾಕಿದೀನಿ, ಅದನ್ನ ಆಮೇಲೆ ಎತ್ಕೊಳ್ತೀನಿ.
ಚಂದುನು ಕೂಡ ಕ್ರಿಕೆಟ್ ಆಡ್ತಾ ಇದ್ದ ಫ್ರೆಂಡ್ಸ್ ಜೊತೆ, ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ರೆ ಖುಷಿ ಅವ್ನ್ಗೆ.
ಫಸ್ಟ್ ನಿಮ್ಗೆ ಮಾಡಿ ತೋರ್ಸೋಣ ಅಂತ ಅನ್ಬಿಟ್ಟು. ಈ ತರ ಸಣ್ಣಗಾಗ್ಬಿಡುತ್ತೆ, ನಾವು ನೆನ್ನೆ ಹಾಕ್ದಾಗ ಎಷ್ಟು ದಪ್ಪ ದಪ್ಪ ಇತ್ತು ನೋಡಿ, ಇಷ್ಟ ತರ ಸಣ್ಣಗಾಗಿದೆ.
ಇವಾಗ ಹಪ್ಳ ಎಲ್ಲ ಎತ್ಕೊಂಡ್ ಬಂದಿದ್ದೀನಿ, ಮಾರ್ನಿಂಗ್ ಆಗಿದೆ, ಇವಾಗ ಹಾಕೋಣ ಅಂತ ಅನ್ಬಿಟ್ಟು.
ಇದನ್ನ ಎಣ್ಣೆಗೆ ಹಾಕಿ ನಿಮ್ಗೆ ತೋರಿಸ್ತೀನಿ ಎಷ್ಟು ಕರಂ ಕುರುಮ್ ಆಗಿದೆ ಅಂತ. ಸೂಪರ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಯಾಕಂದ್ರೆ ಅಕ್ಕಿನ 2 ದಿನ ನೆನೆ ಹಾಕಿರ್ತೀವಲ್ವಾ, 2 ದಿನ ಅಂದ್ರೆ ರಾತ್ರಿ ನೆನೆ ಹಾಕಿ, ಅಲ್ಲ ಬೆಳಿಗ್ಗೆ ನೆನೆ ಹಾಕಿದ್ರೆ ನಾಳೆ ಬೆಳಿಗ್ಗೆ ಅದನ್ನ ಇದನ್ನ ಮಾಡೋದು. ಹಂಗಾಗಿ ಒಂದಿನ ಪೂರ್ತಿ ಅಂತ ಅನ್ಕೊಳ್ಳಿ, ಅದನ್ನ ನೆನೆ ಹಾಕಿರ್ತೀವಲ್ವಾ, ಹಂಗಾಗಿ ತುಂಬಾನೇ ಚೆನ್ನಾಗಿರುತ್ತೆ ಇದು. ನಾನು ಇವಾಗ ಮಾಡಿ ತೋರಿಸ್ತೀನಿ.
ಈಗ ಇಲ್ಲಿ ಎಣ್ಣೆನ ಇಟ್ಕೊಂಡಿದ್ದೀನಿ. ಎಣ್ಣೆನ ಇಟ್ಕೊಂಡು ಈ ಎಣ್ಣೆ ಏನಪ್ಪ ಈ ಕಲರ್ ಇದೆ ಅಂದ್ರೆ ಇದು ಕಡಲೆಕಾಯಿ ಎಣ್ಣೆ, ಗಾಣಕ್ಕೆ ಹೋಗಿ ತಂದಿರುವಂತದ್ದು, ಹಂಗಾಗಿ ಈ ಕಲರ್ ಇದೆ. ಕಲರ್ನ ಇಗ್ನೋರ್ ಮಾಡಿ ಆಯ್ತಾ. ಇಲ್ಲಿ ಮೊದ್ಲು ಚಕ್ಲಿಗಳನ್ನ ಹಾಕೋತಾ ಇದ್ರೆ ಚೆನ್ನಾಗಿ ಎಣ್ಣೆ ಕಾದಿರ್ಬೇಕು. ಅವಾಗ ಚಕ್ಲಿಗಳನ್ನ ಹಾಕೊಂಡ್ರೆ ಈ ತರ ಬುರು ಬುರು ಅಂತ ಊದ್ಕೊಂಡು ಬರುತ್ತೆ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಮನೆ ಒಂದಷ್ಟು ಹಾಕ್ಬಿಟ್ಟು ನಾನು ಈಚೆ ಹೋಗಿದ್ದೀನಿ. ಬರೋ ಅಷ್ಟರಲ್ಲಿ ಮನೆಯವರೆಲ್ಲ ತಿಂದು ಖಾಲಿ ಮಾಡಿದ್ದಾರೆ. ಅವ್ರಿಗೆ ಇಷ್ಟ ಆಗಲ್ಲ ಚಕ್ಲಿ ಆಮೇಲೆ ಸಂಡ್ಗೆ ಇದೆಲ್ಲ, ಅದೇನೋ ಅಪ್ಪ ಈ ಟೇಸ್ಟ್ಗೆ ಅಷ್ಟು ಸಕ್ಕತ್ತಾಗಿತ್ತು ಅಂತ ಒಂದ್ ತಿಂದ್ರೆ ಸಮಾಧಾನ ಆಗಲ್ಲ ಅಂತ ಅಂದ್ಬಿಟ್ಟು ಪೂರ್ತಿ ಪ್ಲೇಟ್ನ ಖಾಲಿ ಮಾಡಿದ್ರು. ಮತ್ತೆ ಇನ್ನೊಂದ್ಸಲಿ ಹಾಕಿದ್ದಾಯ್ತು. ಹಪ್ಳ ನೋಡಿ ಒಂದ್ ಪಟ್ಟು ಹಾಕಿದ್ದೀನಿ, ಆದ್ರೆ ಇದಾಗೋದು 4 ಪಟ್ಟಷ್ಟು ಹಪ್ಳ ಅರಳುತ್ತೆ ಅಂತ ಹೇಳ್ಬೋದು. ತೋರಿಸ್ತೀನಿ ನಿಮ್ಗೆ. ಈ ತರ ಎಲ್ಲ ಒಂದು ಸಂಡಿಗೆ ಹಪ್ಳಗಳನ್ನು ಕೂಡ ಒಂದ್ ಸ್ವಲ್ಪ ಹಾಕೊಂಡಿದ್ದೀನಿ ಅಷ್ಟೇನೆ. ಇನ್ನ ಒಂದ್ ಸ್ವಲ್ಪ ನಾನು ಈಚೆಗಡೆನೆ ಒಣಗಾಕಿದ್ದೀನಿ.
ಇವಾಗ ಹಾಕಿರೋದು ಎಷ್ಟು ಕ್ರಿಸ್ಪ್ ಆಗಿದೆ ಅಂತ ತೋರಿಸ್ಬೇಕಲ್ವಾ ನಿಮ್ಗೆ, ಬನ್ನಿ ತೋರಿಸ್ತೀನಿ. ನೋಡಿ ಈ ತರ ಕಾಣಿಸ್ತಾ ಇದೆ, ಬೆಳ್ಳಗಿದೆ ಪೂರ್ತಿಯಾಗಿ ಈ ತರನೇ ಇದಾಗಿರುತ್ತೆ. ಇವಾಗ ಹಪ್ಳ ನೋಡಿ, ನಾವೇನಾದ್ರೂ ಅದನ್ನ ಸರಿಯಾಗಿ ಹರಡ್ಲಿಲ್ಲ ಅಂತಂದ್ರೆ ಈ ತರ ಇದಾಗ್ಬಿಡುತ್ತೆ. ನೋಡಿ, ಒಂದ್ ಪಟ್ಟು ಹಾಕಿದ್ರೆ ಈ ತರ 4 ಪಟ್ಟಷ್ಟು ಹಪ್ಳ ಅರಳ್ಕೊಂಡು ಬರುತ್ತೆ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ರ ಸಕ್ಕತ್ತಾದ್ರೆ ಸಕ್ಕತ್ತಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಇನ್ನ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೋಡ್ತಾ ಇದ್ರಲ್ವಾ ಎಷ್ಟ್ ಚೆನ್ನಾಗಿ ಹಪ್ಳ ಮತ್ತೆ ಇದು ಒಂದೇ ಒಂದು ಹಿಟ್ಟಲ್ಲಿ 2 ತರ ರೆಸಿಪಿಗಳನ್ನ ತೋರಿಸಿದೀನಿ. ಇದು ಒಂದ್ ಸ್ವಲ್ಪನಾದ್ರೂ ಯೂಸ್ ಆಯ್ತು ಅಂದ್ರೆ ಒಂದ್ ಲೈಕ್ ಕೊಡಿ ಆಯ್ತಾ. ನೋಡ್ತಾ ಇದ್ರ ಸೂಪರ್ ಆಗಿದೆ. Thank you for watching. Thank you.